ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ಗಳನ್ನು ನೋಡೋದಕ್ಕೆ ಮುಂಚಿತವಾಗಿ ಒಂದು ಸರ್ಪ್ರೈಸ್ ಆದಂತಹ ವಿಚಾರವನ್ನು ನಿಮಗೋಸ್ಕರವಾಗಿ ಹೇಳ್ತಾ ಇದ್ದೇನೆ. ಓಕೆ, ಇಷ್ಟು ದಿನದವರೆಗೆ ಯಾವುದೇ ರೀತಿಯ ಸರ್ಪ್ರೈಸನ್ನು ಕೊಟ್ಟಿಲ್ಲ. ಸೊ ಆ ಕಾರಣಗಳಿಗೋಸ್ಕರವಾಗಿ ನಾವು ಒಂದು ಸರ್ಪ್ರೈಸನ್ನು ನಿಮಗೋಸ್ಕರವಾಗಿ ಕೊಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಓಕೆ, ಸೊ ಏನದು ಸರ್ಪ್ರೈಸ್ ಅನ್ನೋದಾದರೆ, ವಾರದಲ್ಲಿ ವೀಕೆಂಡ್ಸಿನಲ್ಲಿ ಶನಿವಾರ ಇರ್ಬೋದು ಅಥವಾ ಭಾನುವಾರ ಇರಬಹುದು, ಆ ವಾರದಲ್ಲಿ ಒಂದು ಲಕ್ಕಿ ಡಿಪ್ಪಿನ ಮೂಲಕ ಹೆಸರನ್ನು ತಗೊಳ್ಳೋದ್ರ ಮೂಲಕ ಒಂದು ಪ್ರಶ್ನೆಗೆ ಫ್ರೀ ರೀಡಿಂಗ್ ಅನ್ನ ಕೊಡ್ತಾ ಇದ್ದೀನಿ. ಓಕೆ, ಸೊ ಇವತ್ತಿನಿಂದ ಶನಿವಾರದಲ್ಲಿ ಒಂದು ಫ್ರೀ ರೀಡಿಂಗ್ ಕಳೆದ ನಂತರ ಸೋಮವಾರದಿಂದ ಶನಿವಾರದವರೆಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಯಾರ್ಯಾರ ಹೆಸರುಗಳು ಬಂದಿರುತ್ತೋ ಅವರೆಲ್ಲ ಹೆಸರುಗಳನ್ನ ಚೀಟಿಯಲ್ಲಿ ಬರೆಯೋದ್ರ ಮೂಲಕ ಲಕ್ಕಿ ಡಿಪ್ ಅನ್ನ ಮಾಡ್ತೀವಿ. ಅಂದ್ರೆ ಆ ಚೀಟಿಗಳಲ್ಲಿ ಒಂದನ್ನ ಆಯ್ಕೆ ಮಾಡಿಕೊಂಡು ಒಂದು ಹೆಸರನ್ನ ಆಯ್ಕೆ ಮಾಡ್ಕೋತೀವಿ. ಆ ಹೆಸರನ್ನ ನಾನು ವಿಡಿಯೋದಲ್ಲಿ ಮೆನ್ಷನ್ ಮಾಡ್ತೀನಿ. ಯಾರ ಹೆಸರು, ಯಾರು ಲಕ್ಕಿ ಡಿಪ್ಪಿನಲ್ಲಿ ಗೆದ್ದಿರೋದು ಅನ್ನೋದು ಒಂದು ಹೆಸರನ್ನ ತಿಳಿಸ್ತೀನಿ. ಆ ಹೆಸರಿನವರು ನಮ್ಮ ವಿಡಿಯೋದಲ್ಲಿ ಬರುವಂತಹ ನಂಬರನ್ನ ತಗೊಂಡು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಒಂದು ಪ್ರಶ್ನೆಗೆ ಫ್ರೀ ರೀಡಿಂಗ್ ಅನ್ನ ನಾವು ಕೊಡ್ತಾ ಇದ್ದೀವಿ. ಇದು ಪ್ರತಿ ವಾರವೂ ಕೂಡ ಇರುತ್ತೆ. ಶನಿವಾರ ಇರುತ್ತೆ, ಇಲ್ಲಾಂದ್ರೆ ನಿಮಗೆ ಭಾನುವಾರ ಇರುತ್ತೆ ಲಕ್ಕಿ ಡಿಪ್. ಅದು ಯಾವಾಗ ನಿಮ್ಮ ಹೆಸರನ್ನು ಮೆನ್ಷನ್ ಮಾಡ್ತೀವೋ ನೀವು ಯಾವಾಗ ಬೇಕಾದ್ರೂ ನೀವು ಫೋನ್ ಮಾಡಿ ಆ ಒಂದು ಫ್ರೀ ರೀಡಿಂಗ್ ಅನ್ನ ತಗೋಬಹುದು. Okay, clear? Okay, so ರೀಡಿಂಗಿನ ಕಡೆಗೆ ಬರೋಣ. ಓಕೆ, ಸೊ ಮುಂದಿನ 7 ದಿನಗಳಲ್ಲಿ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಯ ಮನಸ್ಥಿತಿಗಳು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರಿಸೋನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ಈ ಕೆಳಗಿರುವಂತಹ ಎರಡು ಹೂಗಳನ್ನು ಮನಸ್ಸಿಟ್ಟು ನೋಡಿ. ಯಾವ ಕಲರಿನ ಫ್ಲವರ್ ನಿಮಗೆ ತುಂಬ ಅಟ್ರಾಕ್ಟ್ ಆಗುತ್ತೋ ಅದನ್ನು ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ಈ ವಾರದಲ್ಲಿ ಅಥವಾ ಈ 7 ದಿನ, ಮುಂದಿನ 7 ದಿನಗಳಲ್ಲಿ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ನಿಮ್ಮ ವ್ಯಕ್ತಿಯ ಮನಸ್ಥಿತಿಗಳು ಹೇಗಿರುತ್ತೆ ಅನ್ನೋದನ್ನ ಖಂಡಿತವಾಗಿಯೂ ನೋಡಬಹುದಾಗಿರುತ್ತೆ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀವಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗನ್ನು ಮಾಡೋಣ. Okay, let's start. ಯಾರೆಲ್ಲ ರೆಡ್ ಕಲರ್ ಇರುವಂತಹ ರೋಸನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ ಅದು ಪೈಲ್ ನಂಬರ್ 1 ಆಗಿರುತ್ತೆ. ಹಾಗಿದ್ರೆ ಈ ಮುಂದಿನ 7 ದಿನಗಳಲ್ಲಿ ಅವರ ಮನಸ್ಥಿತಿಗಳು ಹೇಗಿರುತ್ತೆ ಅನ್ನೋದಾದ್ರೆ, ಒಂದು ರೀತಿಯ ರಿಯಾಲಿಟಿಯ ಬಗ್ಗೆ ಅವರು ಆಲೋಚನೆ ಮಾಡ್ತಾ ಇಲ್ಲ, ಒಂದು ಅಟ್ರಾಕ್ಷನ್ಸ್ಗಳ ಬಗ್ಗೆ ಹೆಚ್ಚು ಆಲೋಚನೆಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಅವರ ಮನಸ್ಥಿತಿಗಳು ಹೇಗಿದೆ ಈ ಪ್ರೀತಿಯ ವಿಚಾರಕ್ಕೆ ಅನ್ನೋದಾದ್ರೆ, ಅವರಿಗೆ ಅಟ್ರಾಕ್ಷನ್ಸ್ ಅನ್ನೋದು ಜಾಸ್ತಿ ಆಗಿರೋದ್ರಿಂದ ಫ್ರೆಂಡ್ಲಿ ಆದಂತಹ ಒಂದು ಪ್ರೀತಿ ಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರುವಂತಹದ್ದು. ಈ ಫ್ರೆಂಡ್ಲಿ ಆದಂತಹ ಪ್ರೀತಿಯನ್ನು ನಾನು ಪಡ್ಕೊಳ್ಳಿಲ್ಲ ಅಂದರೆ ಅದು ನನಗೆ ತುಂಬ ಲಾಸ್ ಏನೋ, ನಾನು ಒಂಟಿ ಏನೋ ಅನ್ನುವಂತಹ ಫೀಲು ಅವರಿಗೆ ಕಾಡ್ತಾ ಇರುವಂತಹ ಸಾಧ್ಯತೆಗಳು ಇರತ್ತೆ. ಸೊ ಇನ್ನೊಂದು ಏನಪ್ಪ ಅಂದರೆ, ಪ್ರೀತಿಯಲ್ಲಿ ನಾನು ತುಂಬ ಕೋ ಡಿಪೆಂಡೆಂಟ್ ಆಗಿದ್ದೇನೆ ಅನ್ನುವಂತಹ ಮನಸ್ಥಿತಿ ಅವರಿಗೆ ಇರುವಂತಹದ್ದು. ಆ ಪ್ರೀತಿ ಬೇಕು, ಆ ಪ್ರೀತಿಯನ್ನು ಮರೆಯೋದಕ್ಕೆ ಸಾಧ್ಯ ಇಲ್ಲ, ನಾನು ಏನೋ ಒಂಟಿ ಅನ್ನುವಂತಹ ಫೀಲ್ ಆಗತ್ತೆ. ಮತ್ತು ನನಗೆ ಯಾವಾಗಲೂ ಕೂಡ ಅವರದ್ದೇ ನೆನಪುಗಳು ಬರೋದ್ರಿಂದ ನಾನು ಪ್ರೀತಿಯನ್ನು ಉಳಿಸ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರ್ತಾರೆ. ಅಟ್ಲೀಸ್ಟ್ ಮಾತಾಡದೇ ಇದ್ದವರು ಕೂಡ ಅಟ್ಲೀಸ್ಟ್ ಫ್ರೆಂಡಾಗಾದರೂ ಇರೋಣ ಅನ್ನುವಂತಹ ರೀತಿಯಲ್ಲಿ ಅವರು ನಿಮ್ಮ ಹತ್ರ ಮಾತಾಡುವಂತಹ ಸಾಧ್ಯತೆಗಳು ಇರುತ್ತೆ. Because ಅವರಿಗೆ ನಿಮ್ಮ ಬಗ್ಗೆ ತುಂಬ ಕ್ಯೂರಿಯಾಸಿಟಿ ಇರೋದ್ರಿಂದ ಒಂದು ರೀತಿಯ ಪ್ರೀತಿ ಬೇಕು, ನಾನು ಏನನ್ನೋ ಕಳ್ಕೊಂಡಿದ್ದೀನಿ ಅನ್ನುವಂತಹ ಮನೋಭಾವ ಅವರಲ್ಲಿ ಹೆಚ್ಚಾಗೋದ್ರಿಂದ ಈ ಪ್ರೀತಿ ಬೇಕು ಅನ್ನುವಂತಹ ರೀತಿಯಲ್ಲಿ ಬರುವಂತಹದ್ದು. ತುಂಬ ಎಂತೂಸಿಯಾಸಮಿನ ರೀತಿಯಲ್ಲಿ ಒಂದು ರೀತಿಯ ಬಹಳಷ್ಟು ಉತ್ಸಾಹದಲ್ಲಿ ಪ್ರೀತಿಯನ್ನು ಪಡ್ಕೊಳ್ಳುವಂತಹ ಪ್ರಯತ್ನಗಳನ್ನು ಮಾಡುವಂತಹದ್ದು, ಕಮ್ಯುನಿಕೇಶನ್ಸ್ಗಳನ್ನು ಮಾಡುವಂತಹದ್ದು, ಇಷ್ಟು ದಿನ ಇಲ್ಲದೆ ಇದ್ದದ್ದು ಸಡನ್ ಆಗಿ ನಿಮ್ಮ ಲೈಫಿಗೆ ಎಂಟ್ರಿ ಕೊಡುವಂತಹದ್ದು, ಒಂದು ಹಲವಾರು ಕಷ್ಟಗಳು ಬಂದ್ರೂ ಕೂಡ ಅದನ್ನು ನಾನು ಫೇಸ್ ಮಾಡ್ತೀನಿ, ಆದರೆ ಈ ಪ್ರೀತಿ ನನಗೆ ಬೇಕೇ ಬೇಕು ಅನ್ನುವಂತಹ ರೀತಿಯಲ್ಲಿ ಅವರು ಮುಂದೆ ಮುಂದೆ ಬರ್ತಾ ಇರುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಕೆಲವೊಬ್ಬರಿಗಂತೂ ಪೈಲ್ ನಂಬರ್ 1 ಅವ್ರಿಗೆ ಆಲ್ರೆಡಿ ಸೀರಿಯಸ್ ಕಮಿಟ್ಮೆಂಟ್ ಅಲ್ಲಿ ಇದ್ರೂ ಕೂಡ ಈ ಪ್ರೀತಿಯನ್ನ ಮರೆಯೋದಕ್ಕಾಗ್ದಿರ ಒಂದು ರೀತಿಯ ಅಟ್ರಾಕ್ಷನ್ ಜಾಸ್ತಿ ಇರೋದ್ರಿಂದ ಏನೇ ಜಗಳಗಳಾಗ್ಲಿ ಏನೇ ಬೈಲಿ ಈ ಪ್ರೀತಿಯನ್ನ ಉಳಿಸ್ಕೊಳ್ಳೇಬೇಕು, ಇದು ನನಗೆ ಬೇಕೇ ಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರ್ತಾರೆ. ಅಂದ್ರೆ ಪ್ರೀತಿಗೋಸ್ಕರ ನಾನು ಎಷ್ಟೇ ಬೈಸ್ಕೊಂಡ್ರೂ ಪರವಾಗಿಲ್ಲ, ಏನೇ ಅಂದ್ರೂ ಪರವಾಗಿಲ್ಲ, ಈ ಪ್ರೀತಿಯನ್ನು ಬಿಟ್ಕೊಡೋದಕ್ಕೆ ಸಾಧ್ಯ ಇಲ್ಲ, ಈ ಪ್ರೀತಿಯಲ್ಲಿ ನಾನು ತುಂಬ ಇನ್ವಾಲ್ವ್ ಆಗಿರೋದ್ರಿಂದ ನನಗೆ ಇದನ್ನು ಬಿಟ್ಟು ಬೇರೆ ಯಾವುದೇ ಯೋಚನೆಗಳು ಕೂಡ ನನಗೆ ಬರ್ತಾ ಇಲ್ಲ, ಈ ಪ್ರೀತಿಯನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ನಾನು ಎಷ್ಟೇ ಚಾಲೆಂಜಸನ್ನು ಫೇಸ್ ಮಾಡಬೇಕು ಅಂದ್ರೂ ಖಂಡಿತವಾಗಿಯೂ ಫೇಸ್ ಮಾಡಿದ್ರೆ ಆಯಿತು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರ್ತಾರೆ. ಸೊ ಪ್ರೀತಿಯ ಬಗ್ಗೆ ಬಹಳಷ್ಟು ಪಾಸಿಟಿವ್ ಆಗಿರೋದು, ಮತ್ತು ಬಹಳಷ್ಟು ಅಟ್ರಾಕ್ಟಿವ್ನಲ್ಲಿ ಇರುವಂತಹದ್ದು, ಮತ್ತು ಬಹಳಷ್ಟು ಒಂದು ರೀತಿಯ ಮೇಲಿಂದ ಮೇಲೆ ಈ ಪ್ರೀತಿ ಕಾಡುವಂತಹದ್ದು, ನನ್ನ ಲೈಫಿನಲ್ಲಿ ನಾನೇನೋ ಒಂಟಿ ಏನೋ ಅನ್ನುವಂತಹ ಭಾವನೆ ಅವರಲ್ಲಿ ಬರುವಂತಹದ್ದು. ಅಂತಹ ಸಂದರ್ಭದಲ್ಲಿ ಅವರು ನಿಮ್ಮ ಕಮ್ಯುನಿಕೇಶನ್ಸ್ ಅನ್ನ ಮಾಡುವಂತಹ ಪ್ರಯತ್ನಗಳನ್ನ ಮಾಡುವ ಮನಸ್ಥಿತಿಗಳಲ್ಲಿರ್ತಾರೆ, ಮತ್ತೆ ಮೂಮೆಂಟ್ಸ್ ಗಳನ್ನ ಕೂಡ ತಗೊಳ್ಳುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಈ ತರಹದ ಕೆಲವೊಂದು ರೀಡಿಂಗ್ಸ್ಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾವು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಮರಿಬೇಡಿ, ಇವತ್ತಿನ ವಿಡಿಯೋದನ್ನ ಯಾರೆಲ್ಲ ನೋಡಿರ್ತೀರಾ, ಇವತ್ತು ಸಾಟರ್ಡೆ ಅಲ್ವಾ? ಸೊ ಸಾಟರ್ಡೆ ಇಂದ ಶುರುವಾಗಿ ನೆಕ್ಸ್ಟ್ ಸಾಟರ್ಡೆವರೆಗೂ, ನೆಕ್ಸ್ಟ್ ಸಾಟರ್ಡೆಯಲ್ಲಿ ನಾವು ನಿಮ್ಗೆ ಲಕ್ಕಿ ಡಿಪ್ಪಿನ ಮೂಲಕ ಒಂದು ಹೆಸರನ್ನ ಪಿಕ್ ಮಾಡಿ ತಗೊಳ್ಳೋದ್ರ ಮೂಲಕ ಅವರಿಗೆ ಒಂದು ಫ್ರೀ ರೀಡಿಂಗ್ ಅನ್ನ ಕೊಡುವಂತಹ ಪ್ರಯತ್ನವನ್ನ ಮಾಡ್ತಾ ಇರೋದಕ್ಕೆ ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ರೆ ಖಂಡಿತವಾಗಿಯೂ ಎನ್ಕರೇಜ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಪೈಲಿನ ಕಡೆಗೆ ಹೊರಡೋಣ. Okay, go to the next pile number 2. Okay, so ಯಾರೆಲ್ಲ ಪಿಂಕ್ ಕಲರ್ ಇರುವಂತಹ ಫ್ಲವರ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ ಅದು ಪೈಲ್ ನಂಬರ್ 2 ಆಗಿರುತ್ತೆ, ಹೌದಲ್ವಾ? ಸೊ ಮುಂದಿನ 7 ದಿನಗಳಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿಯ ಮನಸ್ಥಿತಿಗಳು ನಿಮ್ಮ ಬಗ್ಗೆ ಹೇಗಿರುತ್ತೆ ಅಥವಾ ಪ್ರೀತಿಯ ಬಗ್ಗೆ ಹೇಗಿರುತ್ತೆ ಅನ್ನೋದಾದ್ರೆ ತುಂಬಾ ಇಂಟ್ರೆಸ್ಟ್ ಆಗಿ ಇದ್ದಾರೆ, ತುಂಬಾ ಆಸಕ್ತಿ ಇದೆ. ಪ್ರೀತಿ ಅಂದ್ರೆ ಯಾವುದೇ ರೀತಿಯ ನಿರುತ್ಸಾಹ ಅನ್ನೋದೇನೂ ಇಲ್ಲ. ಪ್ರೀತಿಯಲ್ಲಿ ಬಹಳಷ್ಟು ಆಸಕ್ತಿಯೂ ಇದೆ, ಮತ್ತೆ ಒಂದು ರೀತಿಯ ಸಂತೋಷವೂ ಇದೆ. ಪ್ರೀತಿಯನ್ನ ನೆನಪು ಮಾಡ್ಕೊಂಡಾಗ ಅವರಿಗೆ ಖುಷಿ ಆಗುವಂತಹದ್ದು, ಮತ್ತೆ ಪ್ರೀತಿ ಅಂದ್ರೆ ಈ ಪ್ರೀತಿ ಬೇಕು ಅನ್ನುವಂತಹ ಒಂದು ಇಂಟ್ರೆಸ್ಟ್ ಇರುವಂತಹದ್ದು ರೆಪ್ರೆಸೆಂಟ್ ಆಗ್ತದೆ. ಆದ್ರೆ ಅವ್ರು ಹೇಳುವಂತಹದ್ದು ಏನಂದ್ರೆ, ಯಾಕೋ ನಾನು ಏನನ್ನು ಮಾಡೋಕ್ಕಾಗ್ತಾ ಇಲ್ವಲ್ಲ, ಹೆಲ್ಪ್ಲೆಸ್ ಆಗ್ತಾ ಇದ್ದೀನಲ್ಲ ಅನ್ನುವಂಥದ್ದು. ಪ್ರೀತಿಯಲ್ಲಿ ಸಮಾಧಾನ ಇದೆ, ಸಂತೋಷ ಇದೆ, ನನಗೆ ಆಸಕ್ತಿಯೂ ಇದೆ, ಆದ್ರೆ ನನಗೆ ಮೂಮೆಂಟ್ಸನ್ನು ತಗೊಂಡಾಗ, ಪ್ರೀತಿಯನ್ನ ಬೇಕು ಅನ್ನುವಂತಹ ರೀತಿಯಲ್ಲಿ ನಾನು ಮೂಮೆಂಟ್ಸನ್ನು ತಗೊಂಡಾಗ, ಕಮ್ಯುನಿಕೇಶನ್ಸನ್ನು ಮಾಡುವಾಗ ಎಲ್ಲಿ ನನ್ನನ್ನು ತಿರಸ್ಕಾರ ಮಾಡ್ತಾರೋ ಅನ್ನುವಂತಹ ಭಯವೂ ಇದೆ. ಮತ್ತೆ ಕೆಲವೊಂದು ವಿಚಾರದಲ್ಲಿ ಹಸ್ತಕ್ಷೇಪವನ್ನ ಮಾಡಬಹುದಾ, ಅಥವಾ ಕೆಲವೊಂದು ವ್ಯಕ್ತಿಗಳು ಈ ಪ್ರೀತಿಯಲ್ಲಿ ಇಂಟರ್ಫಿಯರ್ ಆಗಿ ಮಾತಾಡಬಹುದಾ, ಅದರಿಂದ ಏನಾದರೂ ನಮ್ಮ ಪ್ರೀತಿ ದಾರಿ ತಪ್ಪಿ ಹೋಗ್ತಾ ಇದೆಯಾ ಅನ್ನುವಂತಹ ಮನಸ್ಥಿತಿಗಳು ಅವ್ರಿಗಿರುವಂತಹ ಸಾಧ್ಯತೆಗಳಿರತ್ತೆ. ಯಾಕೆ ಅಂದ್ರೆ ಕೆಲವೊಮ್ಮೆ ಪ್ರೀತಿ ಅವಶ್ಯಕತೆ ಅನ್ಸುತ್ತೆ, ಮತ್ತೆ ಅದರಲ್ಲಿ ಸಂತೋಷ ಇದೆ ಅನ್ಸಿದ್ರು ಕೂಡ ಏನನ್ನೂ ಮಾಡೋಕ್ಕಾಗ್ತಾ ಇರಲ್ಲ. ಯಾಕೆ ಅಂದ್ರೆ ಕೆಲವೊಬ್ರು ಪೈಲ್ ನಂಬರ್ 2 ಅಲ್ಲಿ ಕೆಲವೊಬ್ರು ಬೇರೆಯವರ ಮಾತನ್ನ ಕೇಳಿ, ಹೌದು ಬೇರೆ ಯಾರೋ ಏನೋ ಹೇಳಿದ್ರು ನಿನ್ ಬಗ್ಗೆ, ನಿನ್ನ ಪ್ರೀತಿ ನನಗೆ ಬೇಡ ಅಂತ ಹೇಳಿ ದೂರ ಹೋಗಿರುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ಕೆಲವೊಬ್ರು ನಾನೇನಾದ್ರೂ ಪ್ರೀತಿಯ ಬಗ್ಗೆ ಮುಂದುವರಿಕೆಗಳನ್ನ ಮಾಡ್ತಾ ಹೋದ್ರೆ ಅವರು ನನ್ನನ್ನು ತಿರಸ್ಕಾರ ಮಾಡಬಹುದು ಅನ್ನುವಂತಹ ಭಾವನೆಗಳಿರುತ್ತೆ. ಇದನ್ನ ನೋಡ್ತಾ ಇದ್ರೆ ಕೆಲವೊಂದು ರೀತಿಯ ನೋ ಕಮ್ಯುನಿಕೇಶನ್ಸ್ ಅಲ್ಲಿ ಕೆಲವೊಬ್ರು ಇರುವಂತಹ ಸಾಧ್ಯತೆಗಳಿರುವಂತಹದ್ದು, ಮತ್ತೆ ಕೆಲವೊಬ್ರು ಪ್ರೀತಿ ವಿಚಾರಕ್ಕೆ ಸಂಬಂಧಿಸಿದಂತೆ ಥರ್ಡ್ ಪಾರ್ಟಿಯನ್ನ ಎಂಟ್ರಿ ಮಾಡ್ಕೊಂಡಿರುವಂತಹದ್ದು. ಥರ್ಡ್ ಪಾರ್ಟಿ ಅಂದ್ರೆ ಬೇರೊಂದು ವ್ಯಕ್ತಿಯನ್ನ ಇಂಟರ್ಫಿಯರ್ ಮಾಡ್ಕೊಂಡು ಅವರ ವಿಚಾರವಾಗಿ ನೀವಿಬ್ರು ಕೆಲವೊಬ್ರು ಜಗಳ ಆಡ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಆದ್ರೆ ನಿಮ್ಮ ಪರ್ಸನ್ಗೆ ಮಾತ್ರ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಯಾವುದೇ ರೀತಿಯ ನಿರುತ್ಸಾಹ ಅನ್ನೋದಂತೂ ಇಲ್ಲ, ಅಥವಾ ನಿಮ್ಮನ್ನ ನೆಗ್ಲೆಕ್ಟ್ ಮಾಡಬೇಕು ಅನ್ನುವಂತಹ ಮನಸ್ಥಿತಿಯೂ ಇಲ್ಲ, ಅಥವಾ ನಿಮ್ಮನ್ನ ಮರ್ತು ಬಿಟ್ಟಿದ್ದಾರೆ ಅನ್ನುವಂತಹ ರೀತಿಯ ಅವರ ಫೀಲಿಂಗ್ಸ್ಗಳು ಇಲ್ಲ. ಅವರಿಗೆ ನೀವು ಪ್ರೀತಿ ಬೇಕು, ಆದರೆ ಮೂಮೆಂಟ್ಸನ್ನು ತಗೊಂಡಾಗ ಅವರು ನನ್ನನ್ನು ತಿರಸ್ಕಾರ ಮಾಡ್ಬೋದು, ಹಲವಾರು ವಿಚಾರಗಳಿಗೆ ಪ್ರಶ್ನೆಯನ್ನು ಮಾಡ್ಬೋದು ಅನ್ನುವಂತಹ ಭಯವೂ ಇದೆ. ಮತ್ತು ನಾನೇನಾದರೂ ಪ್ರೀತಿಯನ್ನು ಉಳಿಸ್ಕೊಳ್ಳುವಂತಹ ಪ್ರಯತ್ನಗಳನ್ನು ಮಾಡುವಾಗ ಬೇರೊಂದು ವ್ಯಕ್ತಿಯ ಅಡ್ಡಗಾಲಾಗ್ಬೋದು, ಅದರಿಂದ ಇವರು ಮತ್ತೆ ನನ್ನ ಪ್ರೀತಿಯನ್ನು ದೂರ ಮಾಡಬಹುದು ಅನ್ನುವಂತಹ ಭಯ ಇದೆ. ಅದನ್ನು ಬಿಟ್ಟರೆ ಅವರಿಗೆ ಕೆಲವೊಂದು ರೀತಿಯ ರೊಮ್ಯಾಂಟಿಕ್ ಆದಂತಹ ರೀತಿಯಲ್ಲಿ ನಿಮ್ಮ ಜೊತೆ ಮಾತಾಡಬೇಕು, ಕೆಲವೊಂದು ರೀತಿಯ ಮಾತುಗಳನ್ನು ನಿಮಗೆ ಹೇಳಬೇಕು, ಪ್ರೀತಿಯಿಂದ ಕೆಲವೊಂದು ಟೈಮನ್ನು ಸ್ಪೆಂಡ್ ಮಾಡಬೇಕು ಅನ್ನುವಂತಹ ಮನಸ್ಥಿತಿಗಳು ಇರುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಲ್ಲಿಗೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ತುಂಬ ಪಾಸಿಟಿವ್ ಆದಂತಹ ರೀತಿಯಲ್ಲಿಯೇ ಇದೆ. ಅವರ ಮನಸ್ಥಿತಿಗಳಲ್ಲಿ ಯಾವುದೇ ರೀತಿಯ ಕಸಿವಿಸಿಗಳು ಇದ್ರೂ ಕೂಡ, ಕೆಲವೊಂದು ಕಸಿವಿಸಿಗಳು ನೀವೆಲ್ಲಿ ಮಾತಾಡ್ಸಲ್ವೋ, ನೀವೆಲ್ಲಿ ತಿರಸ್ಕಾರ ಮಾಡ್ತಿರೋ ಅನ್ನುವಂತಹ ಕಸಿವಿಸಿಗಳನ್ನ ಬಿಟ್ಟರೆ ಪ್ರೀತಿಯೇ ಬೇಡ, ಪ್ರೀತಿಯಿಂದ ದೂರ ಹೋಗ್ಬಿಡ್ಬೇಕು, ಈ ಪ್ರೀತಿಯಿಂದ ನನಗೆ ಹಿಂಸೆ ಅಥವಾ ಈ ಪ್ರೀತಿಯಿಂದ ನನಗೆ ಟೈಮ್ ವೇಸ್ಟ್ ಅನ್ನುವಂತಹ ಆ ರೀತಿಯ ಭಾವನೆಗಳೇನು ಇಲ್ಲ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇದಿಷ್ಟು ಪೈಲ್ ನಂಬರ್ 2 ಅವರ ಮುಂದಿನ 7 ದಿನಗಳಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿಯ ಮನಸ್ಥಿತಿಗಳು ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ರೀತಿ ಇರುತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇರೋದು. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಸಾಟರ್ಡೇಯಿಂದ ಮುಂದಿನ ಸಾಟರ್ಡೇವರೆಗೆ ಎಷ್ಟು ನನ್ನ ವಿಡಿಯೋಸ್ಗಳು ಬರುತ್ತೋ ಅಷ್ಟು ವಿಡಿಯೋಗಳಲ್ಲಿಯೂ ಕೂಡ ನಿಮ್ಮ ಹೆಸರುಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಾಕ್ಬೋದು. ಮುಂದಿನ ಶನಿವಾರ ನಾನು ಲಕ್ಕಿ ಡಿಪ್ಪಿನ ಮೂಲಕ ಅಷ್ಟು ಹೆಸರುಗಳನ್ನು ಲಕ್ಕಿ ಡಿಪ್ಪಿನ ಮೂಲಕ ತಗೋತೀನಿ. ಅದರಲ್ಲಿ ಒಂದು ಹೆಸರನ್ನು ಮಾತ್ರ ಪಿಕ್ ಮಾಡಿ ತಗೊಂಡು ಹೆಸರನ್ನು ಹೇಳ್ತೀನಿ ಅಷ್ಟೇ. ಮತ್ತೆ ಹೆಸರನ್ನ ಹೇಳಿದ ತದನಂತರದಲ್ಲಿ ಆ ಹೆಸರಿನ ವ್ಯಕ್ತಿ ಯಾರಿರ್ತಾರೋ ಆ ವ್ಯಕ್ತಿ ನಮ್ಮ ವಿಡಿಯೋದಲ್ಲಿ ಬರುವಂತಹ ಫೋನ್ ನಂಬರನ್ನು ತಗೊಂಡು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೊಂದು ರೀಡಿಂಗ್ ಫ್ರೀ ಆಗಿರುತ್ತೆ. ಒಂದು ಪ್ರಶ್ನೆಯ ರೀಡಿಂಗ್ ಮಾತ್ರ ಫ್ರೀ ಆಗಿ ಸಿಗುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅಲ್ಲಿವರೆಗೂ ನಾನು ಮತ್ತೊಂದು ವಿಡಿಯೋದಲ್ಲಿ ಬರೋವರೆಗೂ ಟೇಕ್ ಕೇರ್, ಬಾಯ್.